ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಅಡುಗೆ ಮನೆಗೆ ಹೋಗ್ಬಿಟ್ರೆ ಫಸ್ಟ್ ಸಿಗುವುದೇ ಆನಿಯನ್, ಈರುಳ್ಳಿ. ಈ ಸಾಂಬಾರು ಈರುಳ್ಳಿ, ಮೆಣಸಿನ ಈರುಳ್ಳಿ ಭಾರಿ ಒಳ್ಳೆಯದಿದು, ಪ್ರತಿಯೊಂದಕ್ಕೂ ಒಳ್ಳೆಯದು. ಇದು ಸೇವನೆಯಿಂದ, ಹಸಿದು ಸೇವನೆಯಿಂದ ಭಾರಿ ಒಳ್ಳೆಯದು. ಅದರಲ್ಲೂ ಈರುಳ್ಳಿ ಆ ಒಟ್ಟು ಬಿಡಿಸ್ಬಿಟ್ಟು ಜಜ್ಜಿಬಿಟ್ಟು ಪೇಸ್ಟ್ ಮಾಡಿ ಅದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕಿ ಆ ಪೇಸ್ಟನ್ನು ಫೇಸ್ ಪ್ಯಾಕ್ ಹಾಕಿ, ಅಂದರೆ ಮುಖಕ್ಕೆ ಲೇಪನ ಮಾಡೋದ್ರಿಂದ ಒಂದಲ್ಲ ಎರಡಲ್ಲ ನಾನಾ ರೀತಿ ಲಾಭಗಳಿದೆ. ಮೊದಲನೇದು ಫೋಲ್ಡ್ಸ್, ಅಂದರೆ ಮೊಡತೆಗಳು ಬರಲ್ಲ. ಎರಡನೇದು ಪಿಂಪಲ್ ಹೋಗುತ್ತೆ. ಮೂರನೇದು ಕ್ಲಿಯರ್ ಆಗುತ್ತೆ. ನಾಲ್ಕನೇದು ಆಯಿಲ್ ಎಂಬುದು ಜಿಡ್ಡಿದ್ರೆ ಜಿಡ್ಡನ್ನು ತೆಗೀತದೆ. ಐದನೇದು ಎಲ್ಲ ರೀತಿಯ ಏನಂತೀವಿ ಕ್ಲೀನಿಂಗ್ ಅಂತೀವಲ್ಲ, ಕ್ಲೀನಿಂಗನ್ನು ಮಾಡೋ ಶಕ್ತಿ ಈ ಒಂದು ಈರುಳ್ಳಿ ಮತ್ತು ನಿಂಬೆ ರಸಕ್ಕಿದೆ. ಅದಲ್ಲದೇ ಮತ್ತೆ ಈರುಳ್ಳಿ ರಸ ಅರ್ ಪೇಸ್ಟ್ ಮಾಡಿ ಸ್ವಲ್ಪ ಶುಂಠಿ ಹಾಕಿ ಅದನ್ನು ಪೇಸ್ಟ್ ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ಇದ್ದದ್ದು ಎಫೆಕ್ಟು ಇನ್ನೂ ಎಫೆಕ್ಟ್ ಜಾಸ್ತಿ ಇದೆ. ಮತ್ತು ಆ ಜೊತೆಗೆ ಈರುಳ್ಳಿ ರಸ ಮತ್ತು ನಿಂಬೆ ರಸ ಕಲಸ್ಬಿಟ್ಟು ಸೇವನೆ ಮಾಡೋದ್ರಿಂದ ನೋಡಿ ವಿಟಮಿನ್ ಸಿ ಬಿ ಸಿಕ್ಸ್ ಇದೆ, ಸಿ ಇದೆ, ಬಿ ನೈನ್ ಇದೆ, ಸಲ್ಫರ್ ಇದೆ. ಇದರಲ್ಲಿ ಇಂತಹ ಪೋಷಕಾಂಶಗಳಿರೋದ್ರಿಂದ ಒಂದು ಸ್ಪೂನು ನಿಂಬೆ ರಸ, ಒಂದು ಸ್ಪೂನು ಈರುಳ್ಳಿ ರಸ ಇವೆಲ್ಲ ಮಿಕ್ಸ್ ಮಾಡಿ ಸೇವನೆ ಮಾಡೋದ್ರಿಂದ ಬೆಳಗ್ಗಿನ ಜಾವ ನಮಗೆ ಅಷ್ಟು ಎಫೆಕ್ಟ್ ಆಗುತ್ತದೆ ಸ್ನೇಹಿತರೆ. ಇದು ಮನೆಯಲ್ಲಿ ಸಿಕ್ಕುವಂಥದ್ದು, ಎಲ್ಲಿ ಹೋಗಂಗಿಲ್ಲ, ದೂರ ಹೋಗಂಗಿಲ್ಲ. ಅದರಲ್ಲೂ ಈ ಸಾಂಬಾರು ಈರುಳ್ಳಿ ಭಾರಿ ಒಳ್ಳೆಯದು.
ಇದ್ರಿಗಿಂತ ಒಳ್ಳೆಯದಂದರೆ ಈ ಸಾಂಬಾರು ಈರುಳ್ಳಿಯಲ್ಲಿ ಹುಲ್ಲು ಈರುಳ್ಳಿ ಅಂತಾರೆ, ಸಣ್ಣ ಸಣ್ಣಗಿರ್ತದೆ. ಅದನ್ನು ಮಾಡೋದ್ರಿಂದ ಭಾರಿ ಭಾರಿ ಒಳ್ಳೆಯದು. ಕಾರಣ ನಾವೆಲ್ಲ ನಮ್ಮಲ್ಲಿ ಈ ಫೋಲ್ಡ್ಸ್ ಎಂಬಂದು ಬರ್ತದೆ. ಫೋಲ್ಡ್ಸ್ ಅಂದರೆ ಚರ್ಮ ಫೋಲ್ಡ್ ಆಗುವುದು. ಅದು ಬಂದಾಗ ವಯಸ್ಸಾಗಿದೆ, ಮುದುಕರು ವಯಸ್ಸಾಗಿದೆ ಅಂತ ಮುದುಕಿಯರು ಈ ಥರ ಈ ಥರ ಭಾವನೆಗಳು ಬರ್ತವೆ. ಆ ಫೋಲ್ಡ್ ಎಮ್ಮನ್ನು ಫೋಲ್ಡ್ಸ್ ಎಮ್ಮನ್ನು ತಡೆಗಟ್ಟುವ ಶಕ್ತಿ ಈ ಒಂದು ಈರುಳ್ಳಿ ರಸ ಮತ್ತು ನಿಂಬೆ ರಸ ಮತ್ತು ಶುಂಠಿಗಿದೆ ಸ್ನೇಹಿತರೆ. ಇದನ್ನು ಆಗಾಗ ಅಪ್ಲೈ ಮಾಡ್ಕೊತ ಬಂದರೆ ನಮಗೆ ಆ ಒಂದು ತೊಂದರೆಯನ್ನು ನಿವಾರಣೆ ಮಾಡ್ಕೋಬೋದು ಸ್ನೇಹಿತರೆ. ಆ ಫೇಸು ಈ ಫೇಸ್ ಪ್ಯಾಕ್ ಅಂತ ಹಾಕ್ಕೊಂಡು ಅದು ಇದು ಕೆಮಿಕಲ್ ಹಾಕ್ಕೊಂಡು ಇರುವ ಚರ್ಮವನ್ನು ಕಳೆದುಕೊಂಡು ನಮ್ಮ ಅನೇಕ ರೀತಿಯ ಈ ಚರ್ಮಕ್ಕೆ ರೋಗ ತರಿಸ್ಕೊಳ್ಳೋ ಬದಲು ಈ ಪ್ರಕೃತಿ ಸಿಕ್ಕುವಂಥ ನಮ್ಮ ಒಂದು ಈರುಳ್ಳಿಯಿಂದ ಆ ಒಂದು ಇದೆಲ್ಲ ನಾವು ನಿವಾರಣೆ ಮಾಡ್ಕೋಬೋದು ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.